ಗುಡ್ಡದ ವೈದ್ಯ ಸಂಘ ಸಂಗಣ್ಣ ನಿಸರ್ಗ ಚಿಕಿತ್ಸಾಲಯ ಆಸ್ಪತ್ರೆಗೆ ಬಂದಿದ್ದೇವೆ. ಇನ್ನು ಇದು ಪ್ರಾರಂಭೋತ್ಸವ ಇದೆ, ಇನ್ನು ಪ್ರಾರಂಭ ಆಗಿಲ್ಲ. ಈ ಚಿಕಿತ್ಸಾಲಯವನ್ನು ಮಾಡ್ಬೇಕಂತ ಹೇಳಿ ನಮೂದನೆ ಮಾಡಿಕೊಂಡಿದೆ. ಇದೇ ನೋಡಿ ಕಪ್ಪದ ಗುಡ್ಡಕ್ಕೆ ಹೋಗುವ ದಾರಿ ಇದು. ಎಪ್ಪತ್ಗಿರಿಗಿಂತ ಕಪ್ಪತ್ಗಿರಿ ಲೇಸು ಅಂತ ಹೇಳ್ತಾರಲ್ಲ, ಹಾಗೆ ಈ ಕಪ್ಪತ್ಗಿರಿ ಏನಿದೆಯೋ ಗೊತ್ತಿಲ್ಲ, ಇದರ ಮಹಿಮೆ ಹಾಗೂ ಆ Rana Salma madam, I am so madam so super. But ಏನೋ ಈ ಲೈವ್ ಬರೋಕ್ಕೆ ಕಾರಣ ಏನಂದ್ರೆ, ಆ ನಿಸರ್ಗದಲ್ಲಿ ನಾವು ಒಂದೇನೋ ಟ್ರಾವೆಲಿಂಗ್ ಅಂದ್ರೆ ನನ್ ಖುಷಿನೇ. ಅದರಲ್ಲಿ ಅದೇ ನಿಸರ್ಗದಲ್ಲಿ ಬೆರಿಬೇಕು ಅನ್ನೋದು ಆಸೆ, ಅದರ ಜೊತೆ ಜೊತೆಗೆ ನಾನು ಈ ಒಂದು ಚಾನೆಲ್ ಗ್ರೋತ್ ಮಾಡ್ಬೋದು ಅನ್ನೋದು, ಮತ್ತೆ ಕೆಲವೊಬ್ಬರಿಗೆ ಈ ನಿಸರ್ಗದ ಸವಿಕೆ ಮತ್ತು ಇದರ ಒಂದು ಆ ಏನಂದ್ರೆ ಆ ಈ ನಿಸರ್ಗದ ಜೊತೆದಲ್ಲಿ ಪರಿಸರದ ಜೊತೆಗೆ ನಾವು ಹೆಂಗ್ ಇರ್ಬೇಕು ಅನ್ನೋದೇ ಗೊತ್ತಿಲ್ಲ ಕೆಲವೊಬ್ರಿಗೆ. ಪರಿಸರ ಅಂದ್ರೆ ಏನಪ್ಪಾ, ಗಿಡ ಮರ ಅವ ತಿಳಿದು ಅದ್ರ ಜೊತೆಗೆ ಏನೋ ಒಂದು ಒಂಟಿಯಾಗಿ ಈ ಒಂದು ಪಯಣ ಮಾಡ್ತಿರ್ಬೇಕಾದ್ರೆ ತುಂಬಾ ಖುಷಿಯನ್ನೇ ಕಾಣ್ಬೋದು ಅಂತ ನನ್ಗೆ ಅನ್ಸುತ್ತೆ. ಹಾಗಾಗಿ ಈ ಒಂದು ಖುಷಿನ ಮತ್ತೆ ನಾವು ಮುಂದೆ ಪಡಿತೇವೆ ಅಂದ್ರೆ ಆಗಲ್ಲ. ಹಾಗಾಗಿ ಇರೋ ಸಮಯದಲ್ಲಿ, ಇರೋಷ್ಟು ದಿನದಲ್ಲಿ ನಾವೆಲ್ಲರೂ ಈ ಒಂದು ಟ್ರಾವೆಲಿಂಗ್ ಅನ್ನೋದನ್ನ ಬೆಳೆಸ್ಕೊಳ್ಳೋಣ. ಎಲ್ರು ಎಲ್ರಿಗೂ ಈ ಟ್ರಾವೆಲಿಂಗ್ ಅಂದ್ರೆ ಏನೋ ಅನ್ಸುತ್ತೆ, ಆದ್ರೆ ನನಗ್ ಮಾತ್ರ ಟ್ರಾವೆಲಿಂಗ್ ಅಂದ್ರೆ ತುಂಬಾ ಏನೋ ಖುಷಿ. ನಾನು ಜಮ್ಮು ಟು ಕಾಶ್ಮೀರ್, ಕನ್ಯಾಕುಮಾರಿ ಎಲ್ಲ ತಿರುಗಾಡಿದ್ದೀನಿ. ಆದ್ರೆ ಎಲ್ಲಾ ತಿರುಗಾಡಿದ್ರು ಚಾರ್ಧಾಮ್ ಯಾತ್ರೆ ಸಹ ಮಾಡಿದ್ದೀನಿ, ಅಮರನಾಥ್ ಯಾತ್ರೆ ಸಹ ಮಾಡಿದ್ದೀನಿ. ಆದ್ರೂ ನನಗೇನೋ ನಮ್ ಕಪ್ಪತ್ಗಿರಿಗಿಂತ ಎಪ್ಪತ್ಗಿರಿಯ ಲೇಸು ಅಂತ, ಎಪ್ಪತ್ಗಿರಿಗಿಂತ ಕಪ್ಪತ್ಗಿರಿಯ ಲೇಸು ಅಂತ ಹೇಳ್ತಾರಲ್ಲ, ಹಾಗೆ ನಮ್ಮ ಕಪ್ಪತ್ಗಿರಿಯ ಬಗ್ಗೆ ನಾನು ತುಂಬಾ ಹೆಮ್ಮೆ ಇದೆ. ನಮ್ಮ ರಾಜ್ಯದ, ನಮ್ಮ ಆ ಪಕ್ಕದ ಜಿಲ್ಲೆ ಅದು. ಹಾಗೆ ನಾನು ಕಲ್ತಿರುವ ಶಾಲೆ ಸಹ ಇದೇ ಕಲ್ಕೆರೆಯಲ್ಲಿ, ಮುಂಡ್ರಿಗಿ ತಾಲೂಕು ಕಲ್ಕೆರೆ ಗ್ರಾಮದಲ್ಲಿ. ಹಾಗಾಗಿ ನನಗೆ ಈ ಕಪ್ಪತ್ಗಿರಿಗೆ ನಾವು ಕಲ್ಕೇರಿಯಿಂದ ಇಪ್ಪತ್ತೆರಡು ಕಿಲೋಮೀಟರ್ ನಡ್ಕೊಂಡು ಬಂದು ನಡ್ಕೊಂಡು ಹೋಗಿದ್ವಿ ಒಂದು, ಅದು ತುಂಬಾ ಒಂದು ಖುಷಿ ಇದೆ ಅದು ನನಗೆ. ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಪಿ ಯು ಸಿ ಮಾಡಬೇಕಾದ್ರೆ ಪಿ ಯು ಅಲ್ಲಿನೇ ಈ ಟ್ರಾವೆಲಿಂಗ್ ಅನ್ನೋದೇ ಬೆಳೆಸ್ಕೊಂಡ್ಬಿಟ್ಟು ನಿಮ್ಗೆ ಯಾಕೋ ಇಲ್ಲಿ ಪ್ರಾಣಿ ಇದಾವೆ ಫುಲ್ಲು.
ಹಾಯ್ ಹಾಯ್ ಫ್ರೆಂಡ್ಸ್, ಯಾರ್ಯಾರು ಹಾಯ್ ಅಂತ ಕಳ್ಸಿದಾರ? Nice place bro. Okay okay madam. But ಇದನ್ನ ನೇರವಾಗಿ ನೋಡಿದ್ರೇನೆ ಅದು ಖುಷಿ ಬೇರೆ. ಆ, ನಾವು ಈ ತರ ಯೂಟ್ಯೂಬ್ಗಳಲ್ಲಿ ಮತ್ತೆ ವಿಡಿಯೋಗಳಲ್ಲಿ ನೋಡಿದ್ರೆ ಅಷ್ಟೊಂದು ಆ ಇದನ್ನ ಸವಿಯಲಿಕ್ಕೆ ಆಗಲ್ಲ ಅಂತ ಅನ್ಸುತ್ತೆ. ಈ ನೇಚರ್ ಸವಿಲಿ ಸವಿಯುವುದು ಅಂದ್ರೆ ಹೆಂಗೆ ಅಂತ ಏನಂತ ಗೊತ್ತಿಲ್ಲ ಕೆಲವೊಬ್ರಿಗೆ. ಅದೇ ಈ ಗಿಡ ಮರ ಪ್ರಶಾಂತವಾಗಿ ಇರುವಂತಹ ಸ್ಥಳ ಇದು ನನಗೆ ತುಂಬಾ ಖುಷಿ ಕೊಡುವಂತಹ ಪ್ಲೇಸ್ ಆಗಿರೋದ್ರಿಂದ ನಾನು ಆ, ಈ ಕಪ್ಪದ ಗುಡ್ಡಕ್ಕೆ ನಾನು ಈ ಸರಿ ಟ್ರಾವೆಲಿಂಗ್ ಅಂತ ಬಂದಿದ್ದೇನೆ ಈ ಸರಿ. ನೆಕ್ಸ್ಟು ನಮ್ದು ಕೈಲಾಸ ಪರ್ವತ ಇದೆ, ಕೈಲಾಸ ಪರ್ವತ ಟ್ರಾವೆಲಿಂಗ್ ಇದೆ. ನಾನು ಮುಂದಿನ ಒಂದು ತಿಂಗಳಲ್ಲಿ ಕೈಲಾಸ ಪರ್ವತಕ್ಕೆ ಹೋಗುವಾಗ ಸಹ ಲೈವ್ ಕೊಡ್ತೇನೆ, ಲೈವ್ ಬರ್ತೇನೆ. ಮತ್ತೆ ಇದು ಸುಮಾರು ತ್ರೀ ಫೋರ್ ಕಿಲೋಮೀಟರ್ ಇದೆ. ತ್ರೀ ಫೋರ್ ಕಿಲೋಮೀಟರ್ ಮುಗುವರೆಗೂ ಹಾಗೇ ಇದೆ ಇದು. ಮತ್ತು ಆ, ಇನ್ನೊಂದು ಡೌನಲ್ಲಿ ಇದೆ ಇಲ್ಲಿ. ಈ ಡೌನಲ್ಲಿಗೆ ಹೋದ್ವಿ ಅಂದ್ರೆ ಕಪ್ಪತ್ ಗುಡ್ಡದ ಒಂದು ದೇವಸ್ಥಾನ ಇದೆ, ಕಪ್ಪತ್ ಮಲ್ಲೇಶ್ವರ ಅಂತ. ಆ ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಟ್ಟು ನಂತರದಲ್ಲಿ ಗುಡ್ಡ ಹತ್ತುವ. ಆ ಫ್ರೆಂಡ್ಸ್, ಯಾರ್ಯಾರು ಲೈವ್ ಅಲ್ಲಿ ಬಂದಿದ್ದೀರಾ ದಯವಿಟ್ಟು ಎಲ್ರು ಹಾಯ್ ಅಥವಾ ಲೈಕ್ ಲೈಕ್ ಒಂದು ಕೊಡಿ, ಹಾಯ್ ಅಂತ ಒಂದು ಕಾಮೆಂಟ್ ಮಾಡಿ. ನಮ್ದು ಯಾವ ಊರ ಬ್ರೋ? ನಮ್ದು ಹಾವೇರಿ ಡಿಸ್ಟಿಕ್, ಸವಣೂರು ತಾಲೂಕು. ಬಂದ್ವಿ ಇದೇ ಎಸ್ ಪ್ಲೇಸ್ ನಮ್ದು. ಇಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಮುಂದೆ ನಡ್ಕೊಂಡು ಹೋಗ್ಬೇಕಾಗತ್ತೆ. ಗಾಡಿನ ಇಲ್ಲೇ ಪಾರ್ಕಿಂಗ್ ಮಾಡ್ಬೇಕಾಗತ್ತೆ. ಗುಡ್ಡ ಒಂದು ನೋಡಿ, ದಟ್ಟವಾದ ಅರಣ್ಯ. ಇಲ್ಲಿ ಆಜು ಬಾಜು ಯಾವುದೇ ರೀತಿಯ ಹೊಲ ಗದ್ದೆಗಳು ಏನಿಲ್ಲ. ಪೂರಾ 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 ಗುಡ್ಡಗಳಿಂದಲೇ ಕೂಡಿರುವಂತಹ ಪ್ಲೇಸ್ ಇದು.
ನಮ್ಗೆಲ್ಲರಿಗೂ ಸರಿಯಾಗಿ ಕಾಣ್ತಿದೆಯೋ ಇಲ್ವೋ ಅಂತ ಒಂದು ಕಮೆಂಟ್ ಮಾಡಿ. ಕಾಣ್ತಿಲ್ಲ ಅಂದ್ರೆ ಸ್ವಲ್ಪ ಸ್ಲೋಲಿ ಹೋಗ್ತೇನೆ, ಎಲ್ಲರಿಗೂ ತೋರಿಸ್ಕೊಂಡು. ಐವತ್ತೊಂದು ಆದ್ಮೇಲೆ ಆಮೇಲೆ. ಹಾಯ್ ಫ್ರೆಂಡ್ಸ್, ಹಾಂ ಇದು ನೋಡಿ, ಔಷಧಿ ಗುಣವುಳ್ಳವರು.
ಬಂತ ನೆಟ್ವರ್ಕ್.
ಇಲ್ಲಿ ಗಿಡಗಳಿಗೆ ತುಂಬ ಬೆಲೆ. ಇಲ್ಲಿ ಇಲ್ಲಿ ಬರುವಂಥ ಜನರು ಪ್ರತಿಯೊಬ್ಬರು ಸಹ ಇಲ್ಲಿ ಒಂದು ಗಿಡಮೂಲಿಕೆಗಳನ್ನು ತೆಗೆದುಕೊಂಡು ಹೋಗ್ತಾರೆ.
ಹೊಗೆ ಹಾಕುದ್ರಿ, ಹ್ಮ್, ಎಲ್ಲ ಒಣಗಿಸುದ್ರಿ.
ಹೋಗಿ ಹಾಕೋದ್ರಿ? ಹಾಂ ಹಾಂ. ಆರೋಗ್ಯಕ್ಕೆ ಏನೋ ಅಡ್ಡ ಪರಿಣಾಮ ಬೀರಲ್ರಿ ಇದ್ರದ್ದು.
ಏನಿಲ್ಲ,
ಯಾವ ಗಿಡ ಹೇಳ್ತಾರೆ ಇದಕ್ಕೆ?
ಒಟ್ಟು ನೆದ್ರಿನ ತಪ್ಪಂತ.
ಇದೇನು ತಪ್ಪಲ ರೀ? ಹಾಂ. ಮತ್ತೆ ಯಾವ ಗಿಡಮೂಲಿಕೆ ಸಿಗ್ತಾವ್ರಿ ಇಲ್ಲಿ?
ಇಲ್ಲಿ ಮಲ್ಲಯ್ಯನ ಗುಡಿ ಐತ್ರಿ, ಅಲ್ಲಿ ಗಂಗಿ ಸ್ಥಾನ ಐತ್ರಿ ತಳಗ,
ಹ್ಞೂ. ಹಾಂ,
ಅಲ್ಲಿ ತಳಗಡೆ ಅಲ್ಲಿ ಮನೆ ಕಾಣ್ತದೆ ಅಲ್ಲಿ.
ಅಲ್ಲಿ ಕೆಳಗಡೆ ರೀ.
ಇದು ಮಲ್ಲಯ್ಯ ಇಲ್ಲಿ ತಳಗ ಮಲ್ಲಯ್ಯ ಅಲ್ಲೇ ಇದರಿ.
ಇಲ್ಲಿ ಮಲ್ಲಯ್ಯ ಕೆಳಗೆ
ಹಾಂ, ಸಾಧುಗಳು ಮಠ.
ಅದು ಸಾಧುಗಳು ಅದಾರೇನ್ರಿ ಇಲ್ಲಿ?